ಮಂಜ, ಮಂಜಣ್ಣ, ಅಯ್ಯೋ ಯಾಕೆ ಈಟತ್ತಾದ್ರೂ ಎದ್ದಿಲ್ಲ ಹುಡುಗ ಇವತ್ತು? ಅಯ್ಯೋ ಸ್ಕೂಲ್ಗೆ ಹೋಗ್ಬೇಕು, ಈಟತ್ತಾದ್ರೂ ರೆಡಿ ಆಗ್ದಂಗೆ ಎದ್ದು ಹುಡುಗ ಇನ್ನೂ ಮಕ್ಕಂಡೈತೆ. ಅಲೇ ಮಂಜ, ಎದ್ದಾಳ, ಸ್ಕೂಲ್ಗೆ ಹೋಗಕ್ಕೆ ಹೊತ್ತಾತು. ಪಾಪ ನಿಮಗೆ ಕಣಲ್ಲ, ಎದ್ದಾಳ ಮಂಜ, ಎದ್ದಾಳಪ್ಪ, ಹೊತ್ತಾತು. ಸ್ಕೂಲ್ ವ್ಯಾನ್ ಬತ್ತತಿ ಇನ್ನೇನು.
ಅಜ್ಜಿ ಯಾಕೋ ಹೊಟ್ಟೆ ಗುಳುಗುಳು ಅಂತೈತೆ ಬೆಳಿಗ್ಗೆಯಿಂದ.
ಅಲ್ಲೆಲ್ಲ ಯಾಕಲ್ಲ? ಅಯ್ಯೋ ರಾತ್ರಿ ಚಿಕನ್ ತಿಂದಿದ್ದಲ್ಲ ಅದಕ್ಕೇನ.
ಏನು ಕಣಜ್ಜಿ ಗೊತ್ತಿಲ್ಲ, ಹೊಟ್ಟೆ ನೋಯ್ತೈತೆ ಬಾಳ.
ಎದ್ದಳಲ್ಲ ಹೋಗ್ಲಿ, ಕಣ್ಣಸ್ರಗಿನ ಆಗೈತೇನೋ ನೋಡ್ತೀನಿ. ಒಂದಿಷ್ಟು ನಿಂಬೆಹಣ್ಣಿನ ಶರ್ಬತ್ಕಿನ ಮಾಡ್ಕೊಂಬರಕ್ಕೆ ಹೇಳ್ತೀನಿ ನಿಮ್ಮಮ್ಮ ಹಿಂಗೆ. ರಾತ್ರಿನ ಚಂದಕ್ಕಿದ್ದಲ್ಲ ಪಾಪ, ಅಯ್ಯೋ ಕಣ್ಣಸ್ರಾಗಿರ್ಬೇಕಂಡ್ಲ. ಇರು ನಿಮ್ಮಮ್ಮಂಗೆ ಜ್ಯೂಸ್ ಮಾಡ್ಕೊಂಬರಕ್ಕೆ ಹೇಳ್ತೀನಿ.
ಅಜ್ಜಿ ಇವತ್ತು ಸ್ಕೂಲ್ ಹೋಗಲ್ಲ ಕಣಜ್ಜಿ ನಾನು.
ಹ್ಞೂ ಇರಪ್ಪ, ನಿಮ್ಮಮ್ಮ ಏನು ಹೇಳ್ತಾಳೆ ಕೇಳೋಣ ಫಸ್ಟು.
ಅಜಯ್ ರಜೆ ಬಾತ್ರೂಮ್ಗೆ ಹೋಗಿ ಬರ್ತೀನಿ ನಾನು.
ರೇಖಮ್ಮ, ರೇಖಮ್ಮ, ಏನತ್ತೆ ಏನತ್ತೆ ಎತ್ಲ ಹೋದೇನು? ಅಯ್ಯೋ ಯಾಕೋ ಹೊಟ್ಟೆ ಚೆನ್ನಾಗಿಲ್ಲ ಅಂತ ಮೊಟ್ಟೆ ಕೆಟ್ಟೋಗೈತೆ. ಹ್ಞೂ ಯಾತನ ಒಂದಿಷ್ಟು ಶರ್ಬತ್ತ ಇಲ್ಲ ನಿಂಬೆಹಣ್ಣು ಸೋಡಾ ಪುಡಿ ಹಾಕ್ಬಿಟ್ಟು ಯಾತನ ಮಾಡ್ಕೊಂಬರು ಹೋಗಿ ಹೋಗ್ಲಿ. ಹುಡುಗಂಗೆ ಯಾಕೆ ಹೊಟ್ಟೆ ಕೆಟ್ಟಂಗಾಗೈತೆ, ಅಜೀರ್ಣ ಆಗಿರ್ತದೆ ಇಲ್ಲ ಕಣ್ಣಸ್ರ ಆಗಿರ್ತದೆ, ಹೋಗಿ ಹೋಗಿ ಬೇಗ. ಅಲ್ಲದೆ ರಾತ್ರಿನ ಚೆನ್ನಾಗಿದ್ನಲ್ಲತ್ತೆ, ಇಷ್ಟೊತ್ತಿಗೆ ಏನಾಗ್ಬಿಡ್ತೈತೆ ಹುಡುಗಂಗೆ? ಏನು ನಮ್ಮ ನೀರು ಕಡೆಗೆ ಹೋಗ್ತೀನಿ ಅಂತ ಹೋದ ಎದ್ದಿವಾಗಿನ. ಹ್ಞೂ ಸರಿ ಇರತ್ತೆ, ಹೋಗ್ಬಿಟ್ಟು ಬೇಗ ಯಾತನ ಸೋಡಾ ಗಿಡ ಮಾಡ್ಕೊಂಬರ್ತೀನಿ. ಪಾಪ ಎಷ್ಟು ಚೆನ್ನಾಗಿ ಆಟ ಆಡ್ಕೊಂಡು ಇರ್ತಿದ್ದಿ ಹುಡುಗ. ನೋಡಿ ಚಿಕನ್ ತಿಂದೇನೋ ಹೆಚ್ಚು ಕಮ್ಮಿ ಆಗೈತೆ, ತಿನ್ಬೇಡ ಕಂಡ ಪಾಪ ಅಷ್ಟೊಂದು ಅಂತ ಹೇಳಿದ್ರು ಸಣ್ಣ ಹುಡುಗ ಆಸೆ ಮಾಡ್ತಾನೆ ಅಂತ ತಿನ್ನಿಸ್ತೀವಿ. ಹ್ಞೂ ನೋಡಿದ್ರೆ ಹಿಂಗಾಗೋಗೈತೆ.
ಅಜಯ್ ನಾನು ಇವತ್ತು ಸ್ಕೂಲ್ಗೆ ಹೋಗಲ್ಲ ಕಣಜ್ಜಿ.
ಹ್ಞೂ ಸರಿ ಆಯ್ತು ಇರಪ್ಪ, ಏನು ಮನೆಗೆ ಇರಿ ಇವತ್ತೊಂದಿನ, ಇನ್ನೇನು ಮಾಡ್ತೀಯಾ? ಫಸ್ಟ್ ಹುಷಾರಾಗಪ್ಪ. ಮಂಜ ಹಾಂ ಬಂದ, ಎದ್ದಾಳಪ್ಪ. ಹ್ಞೂ ಜ್ಯೂಸ್ ಮಾಡ್ಕೊಂಬಂದೀನಿ ಕುಡಿ. ಹ್ಞೂ ತಗೊಳಪ್ಪ.
ಯಮ್ಮ ಸಕ್ಕರೆ ಹಾಕಿದ್ಯೇನಮ್ಮ?
ಇಲ್ಲ ಕಣಪ್ಪ, ಉಪ್ಪಾಕಿ ಮಾಡಿದ್ದೀನಿ, ಉಪ್ಪು ಸೋಡಾ ಪುಡಿ ನಿಂಬೆಹಣ್ಣು ಹಾಕಿ ಮಾಡಿದ್ದೀನಿ ಸೋಡಾನ.
ಯಮ್ಮ ನನಗೆ ಸಕ್ಕರೆ ಹಾಕೊಡಮ್ಮ, ನಾನು ಉಪ್ಪನಾಗೆಲ್ಲ ಕುಡಿಯಲ್ಲ.
ಅಲ್ಲ ಇವನು ಹುಷಾರಿಲ್ಲ ಅಂದ್ರೂ ಆಟ ಮಾಡೋದು ಬಿಡಲ್ಲಲ್ಲ ಪಾಪಯ್ಯ. ಮಂಜ ಇವಾಗ ಇದನ್ನೇ ಕುಡಿಯಪ್ಪ, ಆಮೇಲೆ ಸಕ್ಕರೆ ಹಾಕಿ ಮಾಡ್ಕೊಡ್ತಾಳೆ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು.
ಅಮ್ಮ ನನಗೇನು ಬೇಡ ಹೋಗು, ನಾನು ಸಕ್ಕರೆ ಹಾಕಿ ಮಾಡ್ಕೊಡು ಹೋಗು.
ಹೇ, ಏನೋ ಹುಷಾರಿಲ್ಲ ಅಂತ ಗದ್ರದಂಗೆ ಸುಮ್ಮನೆ ಇದ್ರೆ ಆಟ ಮಾಡ್ತೀಯ ನಾನು. ತಗೊಳ್ಳ ಇದನ್ನ ಕುಡಿ ಫಸ್ಟು. ಇದನ್ನ ಕುಡ್ದು ಖಾಲಿ ಮಾಡಿದ್ಮೇಲೆ ಮಾಡ್ಕೊಡ್ತೀನಿ ಸಕ್ಕರೆ ಹಾಕಿ.
ನಂಗೆ ಹುಷಾರಿಲ್ಲ ಅಂದ್ರೆ ಬೈಯೋದ್ ಮಾತ್ರ ಬಿಡಲ್ಲ ನಮ್ಮ ಮನೆಗೆ.
ಮಂಜ ಅಳ್ಬಾರ್ದಪ್ಪ, ಮಾಡ್ಕೊಂಬರ್ತಾಳೆ ಸುಮ್ಮನೆ ಇರು. ಅಳ್ಬಾರ್ದು ಕಣಪ್ಪ, ಜಾಣ ಆಗ್ಬೇಕು ನೀನು. ಸಣ್ಣ ಸಣ್ಣದಕ್ಕೆಲ್ಲ ಅಳ್ತಾನೇನಪ್ಪ ನೀನಂತೂ. ನೀನು ಯಾರು ಹೇಳು? ಹ್ಞೂ, ನನ್ನ ಮೊಮ್ಮಗ ನೀನು. ಹ್ಞೂ, ಹಂಗೆಲ್ಲ ಸಣ್ಣ ಪುಟ್ಟದಕ್ಕೆ ಅಳ್ಬಾರ್ದಪ್ಪ, ಜಾಣ ಆಗ್ಬೇಕು. ಜಾಣನಪ್ಪ, ಕಣ್ಣೊರಿಸ್ಕೇಳಪ್ಪ, ಹಂಗೆ ಮಾಡಬಾರ್ದು. ಏ ಇವಾಗ ಹೋಗಿ ಗುಳಿಗೆ ತಗೊಂಡು ಸರ್ಬತ್ ಮಾಡ್ಕೊಂಬರ್ತೀನಿ. ಹಂಗೆ ಇದನ್ನ ಬರೋ ಅಷ್ಟೊತ್ತಿಗೆ ಕುಡ್ದು ಮುಗ್ಸಿರ್ಬೇಕು ನೋಡು ಮಂಜ. ಹೋಗ್ರೇಕಮ್ಮ ನೀನು ಹೋಗ್ಬಿಟ್ಟು ಹಳದಿ ಕಲರ್ದು ಬೇದಿ ಮಾತ್ರ ತಗೊಂಡು ಬರೋಗಿ ಬೇಗನೆ. ಹ್ಞೂ, ಹಂಗೆ ಶರ್ಬತ್ನ ಮಾಡ್ಕೊಂಬ, ಅವನು ಒಂದೇ ಸಮನೆ ಆಟ ಮಾಡ್ತಾನೆ ಅಷ್ಟೇನೆ. ಹ್ಞೂ, ಅವ್ಳಿಗೆ ಆಮೇಲೆ ಕುಡಿಯಲ್ಲ ಏನಿಲ್ಲ, ಹಂಗೆ ಮಾಡ್ಬಿಡ್ತಾನೆ ಹೋಗು. ಹಾಂ, ಹಳದಿ ಕಲರ್ದು ತಗೊಂಬರೋಗು ಅಂಗಡಿಗೆ ಹೋಗಿ. ಪಾಪ ಹೋದ್ಲು ನಿಮ್ಮಮ್ಮ, ಕುಡಿಯಪ್ಪ, ಹಂಗೆ ಮಾಡ್ಬಾರ್ದು, ಕುಡಿ. ಶರ್ಬತ್ ಮಾಡ್ಕೊಂಬರಕ್ಕೆ ಹೇಳಿದ್ನಿ, ಇವಾಗ ಅದು ಇದನ್ನ ಕುಡಿಯಪ್ಪ ಜಾಣ.
ಹ್ಮ್ ಹೋಗಜ್ಜಿ, ನನಗೆ ಬೇಡ ಇದೆಲ್ಲನೂ, ನನಗೆ ಶರ್ಬತ್ತೇ ಬೇಕು.
ಜಾಣ ಅಲ್ಲೇನಪ್ಪ ನೀನು? ಹ್ಞೂ, ಜಾಣ ಆಗ್ಬೇಕಪ್ಪ, ಹಂಗೆ ಮಾಡಬಾರ್ದು. ಹ್ಞೂ, ತಗೊಳಪ್ಪಪ್ಪ, ಕುಡಿ, ಆಟ ಮಾಡಬಾರ್ದು, ಕುಡಿಯಪ್ಪ, ಸ್ವಲ್ಪನೇ ಕುಡಿ.
ಹೋಗಜ್ಜಿ, ಅದು ಉಪ್ಪು ಉಪ್ಪಾಗೈತೆ.
ಜಾಣನಪ್ಪ, ಆಟ ಮಾಡಬಾರ್ದು, ಕುಡಿಯಪ್ಪ. ಇವಾಗ ಅದನ್ನ ಕುಡ್ದಿದ್ಯಲ್ಲ ಸೋಡಾನ, ಒಂದು ಸ್ವಲ್ಪ ಹೊತ್ತು ಮಕ್ಕ ಸರಿ ಹೋಗ್ತದ. ಎಂತ ಚೆನ್ನಾಗಿ ಆಟ ಆಡ್ಕೊಂಡಿರ್ತಿದ್ದ ಪಾಪ, ನೋಡಿ ಬೇದಿಯಾಗಿ ಸುಸ್ತಾಗಿ ಮಕ್ಕೊಂಡಿದ್ದಾನೆ. ಹೆಂಗೋ ಹಳದಿ ಕಲರ್ ಗುಳಿಗೆನ ಹಾಕ್ಬಿಟ್ರೆ ತಟ್ಟು ನಿಂತ್ಕೊಂಡ್ಬಿಡ್ತತೆ, ಆವಾಗ ಸರಿ ಹೋಗ್ತಾನೆ. ಗೆಲುವಾಗ ಆಟ ಆಡ್ಕೊಂಡಿರ್ತಾನೆ ಆಮೇಲೆ. ಅತ್ತೆ ಏನು ಅವಳು ನಿದ್ದೆ ಹೋಗ್ಬಿಟ್ನೆ ಇವನು? ಆ ಕುಡ್ದ್ನ ಅಷ್ಟುನಾ ಸೋಡಾನ? ಹ್ಞೂ, ನಮ್ಮ ಕುಡಿಯಲ್ಲ ಅಂತ ಆಟ ಮಾಡ್ದ ಅಳ್ತಾ ಹಂಗೆ ಕುಡಿಸಿದ್ದೀನಿ, ಕುಡಿಸ್ಬಿಟ್ಟು ಮಲಗಿಸಿದ್ದೀನಿ. ಹ್ಞೂ, ಇನ್ನೊಂದು ಕ್ಷಣ ಒತ್ಬಿಟ್ಬಿಟ್ಟು ಆ ಮಾತ್ರೆ ಹಾಕೋಣಂತೀರು, ಹಂಗೆ ಸರ್ಬತ್ ಮಾಡು ಪಾಪ. ಹ್ಞೂ ಸರಿ ತಾತ, ಅವಾಗಲೇ ಸಕ್ಕರೆ ಹಾಕಿ ಇಕ್ಕಿದ್ದೀನಿ ಚಂಬಕ್ಕೆ. ಹ್ಞೂ, ಮಾಗೋಯ್ಯೋದಷ್ಟೇ ನೀನು. ಇನ್ನೊಂದು ಸ್ವಲ್ಪ ಜಾಸ್ತಿ ಮಾಡಮ್ಮ, ನಾನು ಕುಡಿತೀನಿ ಹಂಗೆ. ಹ್ಞೂ, ನನಗೂ ಹೊಟ್ಟೆಗೆಲ್ಲ ಒಂಥರ ಉರಿತೈತೆ ರಾತ್ರಿಯಿಂದ ನಾನು. ಹ್ಞೂ, ನನಗೊಂದು ಸ್ವಲ್ಪ ಜಾಸ್ತಿ ಮಾಡಿ ಕೊಡು ಇವನ ಜೊತೆಗೆ ಹಂಗೆ. ಹೌದಾ ಅತ್ತೆ, ಹೇಳಿದ್ರೆ ಅವಾಗಲೇ ನಿಮಗೂ ಸೋಡಾ ಮಾಡ್ಕೊಂಡು ಬಂದು ಕೊಡ್ತಾ ಇದ್ದೆ ಅಲ್ವಾ? ಹಾಂ, ಇರಲಿ ಹೋಗಮ್ಮ, ಅದನ್ನ ಕುಡಿಯೋಕ್ಕಾಗಲ್ಲ, ಒಂದಿಷ್ಟು ಸರ್ಬತ್ನೇ ಕೊಡು. ಹ್ಞೂ ಸರಿ ಅತ್ತೆ, ಮಾಡ್ತೀನಿ, ತಗೊಂಬಂದು ಕೊಡ್ತೀನಿ ರೀ. ಮಂಜ ಮಂಜ ಎದ್ದೇಳಪ್ಪ, ಜ್ಯೂಸ್ ತಗೊಂಬಂತು ನೀವು ಅಮ್ಮಯ್ಯ. ಹ್ಞೂ ತಗೊಳತ್ತೆ ಜ್ಯೂಸು.
ತಗೊಳಮ್ಮ ಗ್ಲಾಸ್.
ಅದೇಟ್ ಬಿರಿ ಕುಡ್ದಲ್ಲ?
ನಮ್ಮ ಹೊಟ್ಟೆ ಹಸಿತೈತೆ ನನಗೆ ಅವಾಗಲೇ, ಅದಕ್ಕೆ ಬಿರ್ಬಿರಿನ್ ಕುಡ್ದೆ.
ಹ್ಞೂ ಬಾ, ಎದ್ದು ಬಾ ಬೇಗನೆ. ಹ್ಞೂ ಎದ್ಬಿಟ್ಟು ತಿಂದು ಸ್ಕೂಲ್ಗೆ ಹೊರಡು ಬಾ.
ಯಮ್ಮೋ, ನಾನು ಇವತ್ತು ಸ್ಕೂಲ್ಗೆ ಹೋಗಲ್ಲ ಕಣಮ್ಮ.
ಯಾಕ? ಮಾತ್ರೆ ನುಂಗ್ಬಿಟ್ಟು ಹೋಗ್ಬಾ.
ಯಮ್ಮೋ, ಅಲ್ಲದನ್ನ ಸ್ಕೂಲ್ಗೆ ಹೋದ್ಮೇಲೆ ಅಲ್ಲಿ ಬೇದಿ ಆದ್ರೆ ನಾನೇನ್ ಮಾಡೋಣ? ಹೋಗಮ್ಮ ಹೋಗು.
ಹ್ಞೂ ಕಣಮ್ಮ ರೇಖಮ್ಮ, ಅಲ್ಲಿ ಹೋಗ್ಬಿಟ್ಟು ಆ ಹುಡ್ಗ ಎಲ್ಲಿ ಪಾಠ ಬೀಳ್ತಾನೆ ಬಿಡಿ. ಇವತ್ತೊಂದಿನ ಇರಲಿ ಮನೆಗೆ, ನೀನೇನು ಮಾಡ್ತೀಯ? ಅಯ್ಯೋ, ಪಾಠಗಳೆಲ್ಲ ಹಿಂದಕ್ಕೆ ಹೋಗ್ತಾವೆ ಕಣತ್ತೆ, ಹಂಗೆ ಮಾಡಿದ್ರೆ. ಅವನೇನು ಇನ್ನೂ ದೊಡ್ಡನಲ್ಲ ಹೇಳು, ಹೋಗ್ಲಿ ನಾಳೆಗೆ ಹೋಗ್ಬಿಟ್ಟು ಓದ್ಕೊಂತಾನೆ. ಅದನ್ನೇ ನೋಡ್ಬಿಟ್ಟು ಯಾರು ನನ್ನ ಫ್ರೆಂಡ್ಸ್ಗಳ ಹತ್ರ ಕೇಳಿ.
ಹ್ಞೂ ನಮ್ಮ ಹಂಗೆ ಮಾಡ್ತೀನಿ. ನಾಳೆಗೆ ಅವನು ಕಾರ್ತಿಕ್ನ ಹತ್ರನ ಯಾರ ಹತ್ರನಾದರೂ ಕೇಳ್ಬಿಟ್ಟು ಏನು ಮಾಡಿದಾರೆ ಮೇಡಮ್ ಅಂತ ಬರ್ಕಂತೀನಿ. ಇಲ್ಲಾಂದ್ರೆ ಫೋನ್ ಮಾಡಿ ಕೇಳಿ ಹೋಮ್ವರ್ಕ್ ಬರೀತೀನಿ. ಹ್ಞೂ
ಹಲೋ ಇವನ, ಸರಿ ಏನೋ ಮಾಡಪ್ಪ, ಹೇಳಿದ್ದೀನಿ ಏನೋ ಹೋಮ್ವರ್ಕ್ ಬರೀದಂಗೆ ಅದು ಬರಲ್ಲ ಇದು ಬರಲ್ಲ ಅಂತ ಅನ್ಬೇಕು, ಅವಾಗ ನಿನ್ಗೆ ಇದಾವೆ ಮಾಡ್ತೀನಿ ಕೋಲ್ ತಗೊಂಡು. ಅಯ್ಯೋ ಬಿಡಮ್ಮ, ಹೋಗ್ಲಿ ರೇಖಮ್ಮ, ಓದ್ತಾನೆ ಬರೀತಾನೆ, ಓದೋ ವಯಸ್ಸಿನಾಗೆ. ಇನ್ನು ಇವಾಗ ಏನು ಒಂದನೇ ಕ್ಲಾಸು ನಡೀತತ್ ಬಿಡು, ಹೋಗ್ಲಿ. ಹ್ಞೂ ಅಜ್ಜಿ ಮೊಮ್ಮಗ ಒಂದೇ ಪಾರ್ಟಿ ಮತ್ತು ನೀವು ಇನ್ನೇನು ಮತ್ತೆ? ಹಾಂ ಒಂದನೇ ಕ್ಲಾಸ್ ಅಂತಂದು ಸುಮ್ಮನೆ ಬಿಡೋಕ್ಕಾಗ್ಬಿಡ್ತತೇನು? ಹಾಂ ಇವಾಗಿನ ಸ್ಕೂಲ್ ಮಕ್ಕಳು ಹೆಂಗೆ ಓದ್ತವೆ, ಹೆಂಗೆ ಇಂಗ್ಲೀಷ್ನಾಗ ಮಾತಾಡ್ತವೆ, ಇವ್ನಿಗೆ ಯಾಕೆ ಬರಲ್ಲ ಏನಿಲ್ಲ ಜಾಸ್ತಿ ಆವಾಗಲೇ.
ಯಮ್ಮ, ನಾನು ಇಂಗ್ಲೀಷ್ನಾಗೆಲ್ಲ ಮಾತಾಡ್ತೀನಿ, ಸುಮ್ಮನಿರಮ್ಮ. ನಾನು ಬಾತ್ರೂಮ್ಗೆ ಹೋಗ್ಬೇಕು ಇವಾಗ, ಹೋಗು ಅತ್ಲಾಗೆ, ಸುಮ್ಮನೆ ಜಾಗ ಬಿಡು ನನಗೆ.
ಅಯ್ಯ, ಕೊನೆಗೂ ಏನು ಆಟ ಆಡ್ಕೊಂಡು ಮಂಜ ಸ್ಕೂಲ್ಗೆ ಹೋಗ್ದಂಗೆ ಅದ ನೋಡು. ಹಾಂ ಶನಿವಾರ ಲೇಟಾಗಿ ಎದ್ಬಿಟ್ಟು ಅರ್ಧ ಕ್ಲಾಸ್ ಬಿಡೋಜೆ ಅಂತ ನಂದ ಸುಮ್ಮನೆ ಆದ್ವಿ. ಹಾಂ ಭಾನುವಾರ ಇನ್ನೇನು ಭಾನುವಾರ ಅವರೇ ರಜೆ ಕೊಡ್ತಾರೆ. ಇವತ್ತು ಸೋಮವಾರ ಚಿಕನ್ ತಿಂದು ಬೇದಿಗೆ ಇಕ್ಕೊಂಡಿದ್ದಾನೆ. ಏನು ಮಾಡಬೇಕು ಏನೋ ಈ ಹುಡುಗ, ಕೊನೆಗೆ ಸ್ಕೂಲ್ಗೆ ಹೋಗೋದು ತಪ್ಪಿಸ್ಕೆ ಅಂತಲೇ ಇರ್ತಾನೆ ಎರಡಕ್ಕೂ ಮೂರಕ್ಕೂ. ನೋಡಿದ್ರಲ್ವ ಫ್ರೆಂಡ್ಸ್, ನಮ್ಮ ಮಂಜ ಕೊನೆಗೆ ಹೆಂಗೆ ಕ್ಲಾಸ್ಗೆ ಚಕ್ಕರ್ ಹಾಕ್ತಾನೆ ಅಂತ ಅಂದ್ಬಿಟ್ಟು. ಎರಡಕ್ಕೂ ಮೂರಕ್ಕೂ ಆ ಹುಡುಗ ಚಕ್ಕರ ಹಾಕ್ತಾನೆ ಇರ್ತಾನೆ, ಇನ್ನೇನು ಮಾಡೋದು ಅಂತ ನಾವು ಸುಮ್ಮನೆ ಆಗ್ತೀವಿ, ಸಣ್ಣ ಹುಡುಗ ಹೋಗ್ಲಿ ಬಿಡು ಅಂತ. ದೊಡ್ಡನಾದರೆ ಸರಿಯಾಗಿ ಎರಡೇಟ್ ಬಿಟ್ಟು ಕರ್ಕೊಂಡು ಹೋಗ್ಬೋದಿತ್ತು. ಏನು ಮಾಡೋದು, ಸಣ್ಣ ಹುಡುಗ ಪಾಪ, ನಮಗೂ ಓದ್ಯಕ್ಕೆ ಮನ್ಸಾಗಲ್ಲ ಏನಿಲ್ಲ. ನಿಮ್ಮ ಮನೆಗೂ ಹಿಂಗೆ ಮಾಡ್ತಾರ ನಿಮ್ಮ ಮಕ್ಕಳು? ಅವಾಗ ಚಿಕ್ಕ ಹುಡುಗರಾದರೆ ಬಿಡ್ರಿ, ದೊಡ್ಡ ಹುಡುಗರಾದರೆ ಎರಡೇಟ್ ಬಿಟ್ಟು ಕಳ್ಸೋದು. ಹ್ಞೂ ಇನ್ನೇನು ಮಾಡೋಕ್ಕಾಗ್ತದೆ ಬಿಡಿ. ನಿಮಗೆಲ್ಲ ಕತೆ ಇಷ್ಟ ಆಗೈತೆ ಅಂತ ಅಂದ್ಕೊಂಡಿದ್ದೀವಿ. ಇನ್ನೊಂದು ವೀಡಿಯೋದೊಂದಿಗೆ ಮತ್ತೆ ಬೇಗ ಬರ್ತೀವಿ. ಅಲ್ಲಿವರೆಗೂ ಎಲ್ಲರೂ ಸಬ್ಸ್ಕ್ರೈಬ್ ಆಗೋದು ಮರಿಬೇಡ್ರಿ. ಈ ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ ಒತ್ತಿರಿ. ನಾಳೆ ನಾನು ಇನ್ನೊಂದು ವೀಡಿಯೋ ಹಾಕಿದ ತಕ್ಷಣ ನಿಮಗೆ ಟಣ್ ಅಂತಂದು ನೋಟಿಫಿಕೇಷನ್ ಬರ್ತತೆ, ಆವಾಗ ನೋಡ್ಬೋದು ಬೇಗನೆ. ಹ್ಞೂ ಸರಿ ಕಣ್ರಪ್ಪ, ಬರ್ತೀನಿ.